ಕೋಲಾರದಲ್ಲಿ ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕರ ಸಮಸ್ಯೆಗಳಿಗೆ ಸ್ಪಂದನೆ ನೀಡುವ ಮೂಲಕ ದುಡಿಯುವ ಸಮುದಾಯಕ್ಕೆ ಶಕ್ತಿ ತುಂಬಲಾಗುವುದು ಎಂದು ರಾಜ್ಯ ಕನಿಷ್ಠ ವೇತನ ಸಲಹಾ ಮಂಡಳಿ ಅಧ್ಯಕ್ಷ ಟಿಎಂ ಶಹೀದ್ ತೆಕ್ಕಿಲ್ ಹೇಳಿದರು. ನಗರದ ಕ್ಲಾಕ್ ಟವರ್ನ ದರ್ಗಾಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಕನಿಷ್ಠ ವೇತನ ರಾಜ್ಯದ ಎಲ್ಲಾ ಕಾರ್ಮಿಕರಿಗೆ ದೊರಕಿಸಿಕೊಡುವ ನಿಟ್ಟಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ನನಗೆ ರಾಜ್ಯ ಸಚಿವರ ಸ್ಥಾನಮಾನದ ಜತೆಗೆ ಸಮಿತಿ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದು, ಕಾರ್ಮಿಕರ ಹಿತಾಸಕ್ತಿ ಕಾಪಾಡುವ ಮೂಲಕ ಸರ್ಕಾರದ ಋಣ ತೀರಿಸುತ್ತೇನೆ ಅಂತ ಹೇಳಿದ್ರು. ಇಸ್ಲಾಂನಲ್ಲಿ ಪ್ರವಾದಿ ಮಹಮ್ಮದ್ ಅವರು ಕಾರ್ಮಿಕರ ಬೆವರು ಆರುವುದರ ಒಳಗೆ ದುಡಿಯುವವರಿಗೆ ಸಂಬಳ ಕೊಡಬೇಕು ಅಂತ ಹೇಳಿದ್ದು, ಇದರ ತಳಹದಿಯ ಆಧಾರದ ಮೇಲೆ ಕಾರ್ಮಿಕರಿಗೆ ಸಮರ್ಪಕ ವೇತನವನ್ನ ಪಾವತಿ ಮಾಡಲು ಅಗತ್ಯ ಕ್ರಮ ಕೈಗೊಳ್ಳಲಾಗುತ್ತದೆ. ಎನ್ಎಸ್ಯುಐ, ಯುವ ಕಾಂಗ್ರೆಸ್, ಕಾಂಗ್ರೆಸ್ ಸಂಘಟನೆಯಿಂದಾಗಿ ಕೋಲಾರದ ಜತೆಗೆ ನನಗೆ ಅತೀವ ನಂಟಿದ್ದು, ಜಿಲ್ಲೆಯ ಕಾಂಗ್ರೆಸ್ ಜನಪ್ರತಿನಿಧಿಗಳೊಂದಿಗೆ ಉತ್ತಮ ಬಾಂಧವ್ಯವಿದೆ. ದೇಶದ ಮುಲ್ಲಾ, ಪಾದ್ರಿ, ಮಠಾಧೀಶರ ದೂರದೃಷ್ಟಿ, ತ್ಯಾಗ, ಕೋಮು ಸೌಹಾರ್ದತೆಯಿಂದಾಗಿ ಎಲ್ಲಾ ಜಾತಿ, ಮತ, ಧರ್ಮದವರು ಒಂದಾಗಿ ಮುನ್ನಡೆಯುತ್ತಿದ್ದಾರೆ. ಮಸೀದಿ, ಮಠ, ಚರ್ಚ್ಗಳಿಗೆ ತೆರಳಿ ಕಾರ್ಮಿಕರ ಒಳಿತಿಗೆ ನಾನು ಪ್ರಾರ್ಥನೆ ಸಲ್ಲಿಸಿದ್ದು, ಕರ್ನಾಟಕ ಮತ್ತು ದೆಹಲಿಯಲ್ಲಿ ಕಾರ್ಮಿಕರಿಗೆ ಉತ್ತಮವಾಗಿ ಕನಿಷ್ಠ ವೇತನ ನೀಡಲಾಗುತ್ತಿದೆ ಎಂದು ಅಧ್ಯಕ್ಷ ಟಿಎಂ ಶಹೀದ್ ತಿಳಿಸಿದರು. ಕೆಪಿಸಿಸಿ ಕಾರ್ಮಿಕ ವಿಭಾಗದ ಜಿಲ್ಲಾಧ್ಯಕ್ಷ ಸಮೀರ್ ಪಾಷಾ, ಬ್ಲಾಕ್ ಅಧ್ಯಕ್ಷ ಆರೋಗ್ಯನಾಥನ್, ಕಾರ್ಯದರ್ಶಿ ಮಂಜುನಾಥ್, ಮಸೀದಿ ಅಧ್ಯಕ್ಷ ನಯ್ಯು, ಸಮಾಜ ಸೇವಕ ಮೊಯ್ದೀನ್, ಆರಿಫ್, ಮಸೀವುಲ್ಲಾ, ಜುನೇದ್, ಅಫ್ಸರ್ ಉಪಸ್ಥಿತರಿದ್ದರು. ವರದಿ ಚಾಂದ್ ಪಾಷಾ, AB News Kannada, Kolar.
नहीं तो इधर आ जाओ सर, इधर आ जाओ।
नको ये चादर मास्टर.
किधर डालना है? जरा मुख्तसर में आओ, ये साइड आओ, सिराना आओ।
दरूद शरीफ। अल्लाहुम्मा सल्ली अला सय्यिदना शफीना हबीबना मौलाना मुबारक सल्लल्लाहु अलैहि वसल्लम या रसूलुल्लाह सल्लल्लाहु अलैहि वसल्लम।
إلا هو الحي القيوم ولا تأخذه سنة ولا نوم له ما في السماوات وما في الأرض من ذا الذي يشفع عنده إلا بإذنه يعلم ما بين أيديهم وما خلفهم ولا يحيطون بشيء من علمه إلا بما شاء.
Siddaramaiah ಅವರು ನನ್ನನ್ನು ರಾಜ್ಯ ಸಚಿವ ದರ್ಜೆಯ ಅಧ್ಯಕ್ಷರನ್ನಾಗಿ ಕಾರ್ಮಿಕ ಕನಿಷ್ಠ ವೇತನ ಸಲಹಾ ಮಂಡಳಿಯ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಬಹುಶಃ ಇಸ್ಲಾಂನಲ್ಲಿ ಪ್ರವಾದಿಯವರು ಒಂದು ಮಾತು ಹೇಳ್ತಾರೆ, ಯಾರು ಕಾರ್ಮಿಕರು ದುಡಿತಾರೆ ಅವರ ಬೆವರು ಆರುವುದ ಮುಂಚೆ ಅವರಿಗೆ ಸಂಬಳವನ್ನು ಕೊಡಬೇಕು ಅಂತ ಹೇಳಿ.
ಆ ನಿಟ್ಟಿನಲ್ಲಿ ಇವತ್ತು ಕೋಲಾರ ಜಿಲ್ಲೆ ಬಹುಶಃ ಒಂದು ಒಳ್ಳೆಯ ಜಿಲ್ಲೆ. ನಾನು ಭಾಳ ವರ್ಷಗಳಿಂದ ಕೋಲಾರ ಜಿಲ್ಲೆಯನ್ನು ಅತಿ ಹತ್ತಿರದಿಂದ ಬಲ್ಲೆ. ಎನ್ ಎಸ್ ಯು ಐ, ಯುವ ಕಾಂಗ್ರೆಸ್, ಅದೇ ರೀತಿ ಕಾಂಗ್ರೆಸ್ಸಿನ ವಿವಿಧ ಹಂತಗಳಲ್ಲಿ ದುಡಿಯತಕ್ಕಂಥ ಸಂದರ್ಭದಲ್ಲಿ ಇಲ್ಲಿಗೆ ಬಂದಿದ್ದೇನೆ. ನಮ್ಮ ಹಿರಿಯರಾದ ನಜೀರ್ ಅಹಮದ್ ಅವರು ಮತ್ತು ಹಲವಾರು ಮಂದಿ ಇಲ್ಲಿಯ ನಾಯಕರುಗಳ ನಿಕಟ ಸಂಪರ್ಕ ಮತ್ತು ಪರಿಚಯ ಇದೆ. ಇವತ್ತು ನಮಗೆ ಈ ದೇಶ ಒಂದು ಜಾತ್ಯತೀತ ದೇಶ. ಇಂಥ ಸೂಫಿ ವರಿಯರು, ಅದೇ ರೀತಿ ನಮ್ಮ ಏನು ಮುಲ್ಲಾಗಳಿರ್ಬೋದು, ಪಾದ್ರಿಗಳಿರ್ಬೋದು, ಮಠಾಧೀಶರು ಇರ್ಬೋದು, ಅವರೆಲ್ಲರ ಒಂದು ದೂರದೃಷ್ಟಿ, ಅವರು ಈ ದೇಶಕ್ಕೆ ಮಾಡಿರ್ತಕ್ಕಂಥ ಸೇವೆಗಳು, ಅವರ ಆ ಒಂದು ತ್ಯಾಗ ಮತ್ತು ಕೋಮು ಸೌಹಾರ್ದತೆ ಕೊಟ್ಟಂಥ ಆ ಕೊಡುಗೆಯನ್ನು ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ತಾ ಇದ್ದೇನೆ. ಭಾರತ ಒಂದು ಜಾತ್ಯತೀತ ದೇಶದ ಜೊತೆಗೆ ಸರ್ವ ಮತ ಸರ್ವ ಧರ್ಮದವರು ಎಲ್ಲರೂ ಒಟ್ಟಾಗಿ ಶಾಂತಿ ಸೌಹಾರ್ದತೆಯಿಂದ ಬಾಳಿಕೊಂಡು ಈ ದೇಶದ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಪ್ರತಿಯೊಬ್ಬರ ಸೇವೆ ಮತ್ತು ಅಮೂಲ್ಯವಾಗಿದೆ. ಹಾಗೆ ಇಲ್ಲಿ ಇರ್ತಕ್ಕಂಥ ನಮ್ಮ ಕೋಲಾರದ ಈ ದರ್ಗಾಕ್ಕೆ ಭೇಟಿ ಕೊಟ್ಟಿದ್ದೇನೆ. ಹಲವಾರು ಮಠಗಳಿಗೂ ಕೂಡ ನಾನು ಭೇಟಿ ಕೊಡ್ತಾ ಇದ್ದೇನೆ, ಚರ್ಚ್ಗಳಿಗೂ ಭೇಟಿ ಕೊಡ್ತಾ ಇದ್ದೇನೆ, ಶಿಕ್ಷಣ ಸಂಸ್ಥೆಗಳಿಗೂ ಭೇಟಿ ಕೊಡ್ತಾ ಇದ್ದೇನೆ. ಈ ನಿಟ್ಟಿನಲ್ಲಿ ಇವತ್ತು ಹಲವಾರು ಕಾರ್ಯಕ್ರಮಗಳನ್ನು ಕೋಲಾರ ಜಿಲ್ಲೆಯಲ್ಲಿ ಅಸಂಘಟಿತ ಕಾರ್ಮಿಕರ ಜಿಲ್ಲಾಧ್ಯಕ್ಷರು, ಅದೇ ರೀತಿ ತಾಲೂಕಿನ ಅಧ್ಯಕ್ಷರು ಹಮ್ಮಿಕೊಂಡಿದ್ದಾರೆ. ಇದು ನನ್ನ ಪ್ರಥಮ ಕಾರ್ಯಕ್ರಮ. ಅಧ್ಯಕ್ಷರಾಗಿ ರಾಜ್ಯ ಮಟ್ಟದ ಸಚಿವ ದರ್ಜೆಯನ್ನು ಪಡೆದ ನಂತರ ಪ್ರಥಮ ಭೇಟಿ, ಪ್ರಥಮ ಜಿಲ್ಲಾ ಕಾರ್ಯಕ್ರಮ. ಈ ನಿಟ್ಟಿನಲ್ಲಿ ಇಲ್ಲಿ ಬಂದು ವಿಶೇಷ ಪ್ರಾರ್ಥನೆಯನ್ನು ಮಾಡಿದ್ದೇನೆ. ಮುಂದಿನ ದಿನಗಳಲ್ಲಿ ಈ ಜಿಲ್ಲೆಯಲ್ಲಿ ಕಾರ್ಮಿಕರ ಸಮಸ್ಯೆ ಬಗ್ಗೆ ಮತ್ತು ಕಾರ್ಮಿಕರ ಹಿತಾಸಕ್ತಿ ಬಗ್ಗೆ ವಿಶೇಷವಾದಂಥ ಕೆಲಸ ಮಾಡತಕ್ಕಂಥ ಆಸಕ್ತಿ ನನಗಿದೆ. ಅದಕ್ಕೆ ಪೂರಕವಾಗಿ ನಮ್ಮ ಸಿದ್ದರಾಮಯ್ಯ ಅವರು, ಅದೇ ರೀತಿ ಸಂತೋಷ್ ಲಾಡ್ ಅವರು, ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರು ಇವತ್ತು ಅಸಂಘಟಿತ ಕಾರ್ಮಿಕರಿರ್ಬೋದು, ಸಂಘಟಿತ ಕಾರ್ಮಿಕರಿರ್ಬೋದು, ಎಲ್ಲ ಕಾರ್ಮಿಕರನ್ನು ಒಟ್ಟುಗೂಡಿಸಿ ಇವತ್ತು ಗಿಗ್ ಕಾರ್ಮಿಕರಿಗೆ, ಅದೇ ರೀತಿ ಮೋಟಾರ್ ವಾಹನ ಚಲಾವಣೆ ಮಾಡ್ತಕ್ಕಂಥ ಕಾರ್ಮಿಕರಿಗೆ ಎಲ್ಲರನ್ನು ಒಟ್ಟುಗೂಡಿಸಿ ಎಲ್ಲರಿಗೂ ಕೂಡ ಒಂದು ಒಳ್ಳೆಯ ಸರ್ಕಾರದ ವತಿಯಿಂದ ಸವಲತ್ತುಗಳನ್ನು ಕೊಡ್ತಕ್ಕಂಥದ್ದು, ಅವರನ್ನು ಗುರುತಿಸ್ತಕ್ಕಂಥದ್ದು ಮತ್ತು ಕನಿಷ್ಠ ವೇತನ ಕನಿಷ್ಠ ವೇತನವನ್ನು ಕೊಡತಕ್ಕಂಥ ವ್ಯವಸ್ಥೆಗೆ ನಮ್ಮ ದೇಶ ದೇಶದಲ್ಲಿ ರಾಜ್ಯ ಪ್ರಥಮ ಸ್ಥಾನದಲ್ಲಿದೆ, ದೆಹಲಿ ಮತ್ತು ನಮ್ಮ ರಾಜ್ಯ. ಆ ನಿಟ್ಟಿನಲ್ಲಿ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಮತ್ತು ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು, ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು, ಅವರೆಲ್ಲ ಕಾರ್ಮಿಕರ ಹಿತಾಸಕ್ತಿಯನ್ನು ಕಾಪಾಡಲಿಕ್ಕೆ, ಕಾರ್ಮಿಕರ ಆ ಏನು ಅವರು ಬೆವರಿದೆ, ಆ ಬೆವರಿಗೆ ತಕ್ಕ ಪ್ರತಿಫಲ ಕೊಡ್ತಕ್ಕಂಥ ಕೆಲಸಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನನಗೆ ಇವತ್ತು ಸಂಪುಟ ದರ್ಜೆಯನ್ನು ಕೂಡ ಕೊಟ್ಟಿದ್ದಾರೆ.
ಹತ್ತು ಸಾವಿರ ಲೇಬರ್ಸ್ ಕಾರ್ಡ್ಸ್ ನಮ್ಮ ಸಮೀರ್ ಅವರು ಕೋಲಾರದಲ್ಲಿ ಮಾಡಿದ್ದಾರೆ.
ಮಾಡಬೇಕು. ಸಮೀರಂತ ಯುವಕರು ಈ ಊರಿನಲ್ಲಿರ್ತಕ್ಕಂಥ ಗ್ರಾಮ ಗ್ರಾಮದಲ್ಲಿ ಅಥವಾ ಬೂತ್ ಮಟ್ಟದಲ್ಲಿ ಸಂಘಟನೆ ಮಾಡಿದಾಗ ಜನರಿಗೆ ಸಹಕಾರ ಸಹಕಾರ ಆಗ್ತದೆ. ಇವತ್ತು ನಮಗೆ ಬೇಕಾಗಿರೋದು ಮಾನವೀಯತೆ. ಮುಸ್ಲಿಂ ಕ್ರೈಸ್ತರು ಅಂತ ಹೇಳ್ತಕ್ಕಂಥದ್ದಿಲ್ಲ. ಯಾರು ಕಷ್ಟದಲ್ಲಿದ್ದಾರೆ, ಯಾರು ಅರ್ಹತೆಯನ್ನು ಇದ್ದಾರೆ, ಅವರನ್ನ